ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ತಿಲಾಪಿಯ ಮೀನಿನ ಮರಿಯನ್ನು ತಕೊಂಡೋಗ್ಲಿಕ್ಕೆ ಬಂದಿದೆ. ಇಲ್ಲಿ ಮೀನಿನ ಮರಿ ಬೇಕಾದರೆ ಸಿಗ್ತದೆ ತಿಲಾಪಿಯ. ಒಂದು ಮರಿಗೆ 4 ರೂಪಾಯಿ. ಬೇಕಾದರೆ ಸಂಪರ್ಕವನ್ನು ಮಾಡ್ಬೋದು. ನಾನು ಇವರ ನಂಬರನ್ನು ಕೊಟ್ಟಿರ್ತೇನೆ, ಸ್ಕ್ರೀನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರನ್ನು ಕೊಟ್ಟಿರ್ತೇನೆ, ಸಂಪರ್ಕ ಮಾಡ್ಬೋದು. ತಿಲಾಪಿಯ ಮೀನಿನ ಮರಿಗಳು. ಹಾಂ, ಮತ್ತೆ
ಬುಲ್ಪು ಗಂಡ ಐತೆ ಓರ ಕೊರಂದಾನೆ ಸುಮಾರು ಮಣಿ ಕೊರಿಯೇ.
ವೀಕ್ಷಕರೇ, ನೀವು ಬರೋದಿದ್ರೆ ಬೆಳಿಗ್ಗೆ ಬಂದು ಮೀನು ತಕೊಂಡೋದ್ರೆ ಒಳ್ಳೆಯದು. ಮುಂಚಿನ ದಿವಸ ಫೋನ್ ಮಾಡಿ ಬಂದರೆ ಇವರಿಗೆ ಸಿಗ್ತದೆ. ಯಾಕಂದರೆ ಬೆಳಿಗ್ಗೆ ಅದಕ್ಕೆ ಫುಡ್ ಹಾಕುವ ಟೈಮಲ್ಲಿ ಬಂದರೆ ಕರೆಕ್ಟಾಗಿ ಸಿಗ್ತದೆ ಅಂತ. ಇಲ್ಲದ್ರೆ ಬೇರೆ ನಾವೀಗ ಮಧ್ಯಾಹ್ನ ಆಯಿತು ಬರುವಾಗ, ಆ ಕಾರಣದಿಂದ ಅದು ಸಿಗ್ತಾ ಇಲ್ಲ. ಎಲ್ಲ ಟೈಮಿಗೆ ಒಮ್ಮೆಲೆ ಒಂದೇ ಸೈಡಿಗೆ ಸೇರುವುದಿಲ್ಲ ಅದು. ಜನ ಬಂದರೆ ಸ್ವಲ್ಪ ಅದು ದೂರ ದೂರ ಹೊಡ್ತವೆ.